ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನಗೆ ಇವಾಗ 51 ವರ್ಷ. 51 ವರ್ಷಕ್ಕೆ YouTube ಮಾಡಿ ಇದರಲ್ಲೊಂದು ಹೆಸರು ಮಾಡ್ತಾ ಇದ್ದೀನಿ. ಅದೆಲ್ಲ ನಿಮ್ಮೆಲ್ಲರೂ ಪ್ರೀತಿಯಿಂದ, ಮನಸ್ಸಲ್ಲಿ ಒಂದು ಛಲ ಇತ್ತು ಅಂತಂದರೆ ಅದನ್ನು ಸಾಧಿಸ್ಬೋದು ಅನ್ನೋದಕ್ಕೆ ಒಂದು ಹೆಜ್ಜೆ ಇಡ್ತಾ ಇದ್ದೀನಿ. ಆ ಹೆಜ್ಜೆಗೆ ನೀವೆಲ್ಲ ನನಗೆ ಹಿಂದೆಯಿಂದ ತಳ್ತಾ ಇದ್ದೀರಾ. ನಾವಿದ್ದೀವಿ, ನೀವು ಮುಂದೆ ಹೋಗು, ನಾವಿದ್ದೀವಿ, ನೀವು ಮುಂದೆ ಹೋಗು ಅಂತ ತಳ್ತಾ ಇದ್ದೀರಾ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ.
ಜನವರಿ 2ನೇ ತಾರೀಕು ಇವತ್ತಿಂದ ನಾನು ಈ ಚಾನಲಲ್ಲಿ ಬರೇ YouTube ಬಗ್ಗೆ, youtubecreate ಮಾಡೋದು ಹೇಗೆ, ಫೋಟೋ ಹಾಕೋದು ಹೇಗೆ, ತಮ್ನೇಲ್ ಹಾಕೋದು ಹೇಗೆ, ಶಾರ್ಟ್ಸ್ ಮಾಡೋದು ಹೇಗೆ, ಪ್ರತಿಯೊಂದು ಹಂತ ಹಂತವಾಗಿ ಹೇಳ್ಕೊಡ್ತೀನಿ. ಎಲ್ರಿಗೂ ಅನುಕೂಲ ಆಗಲಿ ಅಂತ ಈ ಚಾನಲ್ ಬರೇ YouTube ಬಗ್ಗೆನೇ ಹೇಳ್ಕೊಡೋಣ ಅಂತ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮೆಲ್ಲರೂ ಸಪೋರ್ಟಿಂದ ನನಗೂ ಚೆನ್ನಾಗಾಗ್ತಾಯಿದೆ, ನಂತರನೇ ಎಲ್ರಿಗೂ ಆಗಲಿ. ನಂದು ಬೆಣ್ಣೆ ಕೃಷ್ಣ ವ್ಲಾಗ್ ಅಂತ 83,000 ಸಬ್ಸ್ಕ್ರೈಬರ್ ಆಗಿದ್ದಾರೆ. 8 ತಿಂಗಳು 9 ತಿಂಗಳಿಂದ ದುಡ್ಡು ತೊಗೊಳ್ತಾ ಇದ್ದೀನಿ. ಅದೆಲ್ರಿಗೂ ಆಗಬೇಕು ಅಂತ ಹೇಳಿ ನಾನು ಇದು ಶುರು ಮಾಡಿದ್ದೀನಿ. ಬನ್ನಿ ನೋಡೋಣ ಈಗ. ಇದಾಗಿ YouTube ಓಪನ್ ಮಾಡ್ಕೊಳ್ಳಿ. ನಿಮ್ಮದು YouTube ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ರೈಟ್ ಸೈಡಲ್ಲಿ ಯು ಅಂತ ಇರುತ್ತೆ, ಯು ಮೇಲೆ ಪ್ರೆಸ್ ಮಾಡ್ಕೊಳ್ಳಿ. ಯಾರದೇ ಆಗಲಿ ಒಂದು ಅಕೌಂಟ್ ಇದ್ದೇ ಇರುತ್ತೆ ಯೂಟ್ಯೂಬಲ್ಲಿ, ID ಇದ್ದೇ ಇರುತ್ತೆ. ID create ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಿರುತ್ತೆ. ಇಲ್ಲ ಅಂದರೆ ಕೇಳಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ID create ಮಾಡ್ಕೊಳ್ಳೋದು ಗೊತ್ತಿಲ್ಲ ನಮಗೆ ಅಂತ ಹೇಳ್ಕೊಡಿ, ನಾನು ಖಂಡಿತ ಅದನ್ನು ಹೇಳ್ಕೊಡ್ತೀನಿ. ಈಗ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಸ್ಕಂದ ಅಂತ ಹೆಸರಿಟ್ಟಿದ್ದೀನಿ, ಅದನ್ನು ಚೇಂಜ್ ಮಾಡ್ತೀನಿ. ವ್ಯೂ ಚಾನಲ್ ಅಂತ ಇದೆಯಲ್ಲ, ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ಥರ ಬರುತ್ತೆ. ಈ ಥರ ಬಂದಾಗ ಇಲ್ಲಿ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ನೇಮು, ಹ್ಯಾಂಡಲು ಇದೆಲ್ಲ ಏನೇನಂತ ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ. ಸ್ಕಂದ ಅನ್ನೋ ಹೆಸ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದನ್ನು ಡಿಲೀಟ್ ಮಾಡಿ. ಡಿಲೀಟ್ ಮಾಡಿದ್ಮೇಲೆ ಚಾನಲ್ ಹೆಸರು ಏನು ಇಟ್ಕೊಳ್ತೀರಾ ಅದ್ರ ಬಗ್ಗೆ ನೀವು ಫಸ್ಟೇ ಯೋಚನೆ ಮಾಡಿರಬೇಕು, ಏನು ಇಟ್ಕೊಳ್ತೀರಾ ಅಂತ ಹೇಳಿ. ನಾನಿವಾಗ ನಂದಿನಿ ವ್ಲಾಗ್ಸ್ ಅಂತ ಇಡ್ತೀನಿ. ಸುಮ್ಮನೆ ಇದು ನೀವೇನು ಹೆಸ್ರು ಇಡ್ತೀರಾ ಅದು. ಸೇವ್ ಅಂತ ಕೊಡಿ, ಸೇವ್ ಆಗುತ್ತೆ. ಅದೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ. ನೋಡಿ, ನಂದಿನಿ ವ್ಲಾಗ್ಸ್ ಬಂತು. ಇಲ್ಲಿ ಎರಡನೇದು ಹ್ಯಾಂಡಲು, ಇದನ್ನು ತಗೊಳ್ಳೇಬೇಕು. ಹ್ಯಾಂಡಲ್ ಅನ್ನೋದನ್ನ ತಗೊಳ್ಳೇಬೇಕು. ಇದನ್ನು ಹೇಗೆ ಅಂತ ಹೇಳ್ತೀನಿ ನೋಡಿ. ಇದು ಅಟ್ ರೇಟ್ ಅದ ಇರುತ್ತೆ ಅದು. ನನಗದು ಸ್ವಲ್ಪ ಇಂಗ್ಲೀಷು ಪ್ರಾಬ್ಲಮ್ಮು, ನನಗೆ ಇಂಗ್ಲೀಷ್ ಬರಲ್ಲ, ಹಾಗಾಗಿ ನಗಬೇಡಿ.
ಇದಿರುತ್ತೆ. ಇವಾಗ ನೀವು ನಂದಿನಿ, ನೀವು ಏನು ಹ್ಯಾಂಡಲ್ ತೊಗೊಳ್ತೀರೋ ಅದು ಬೇರೆಯವ್ರು ತೊಗೊಂಡಿರಬಾರ್ದು. ಬೇರೆಯವ್ರು ತೊಗೊಂಡಿದ್ರೆ ಅದು ನಿಮಗೆ ಸಿಗಲ್ಲ. ನಾನು ನಂದಿನಿ ಅಂತಲೇ ತೊಗೊಳ್ತೀನಿ. ನಂದಿನಿ ಅಂತ ಹಾಕ್ಬಿಟ್ಟು ನಾವೇನಾದರೂ ಒಂದು ಇದು ಕೊಡಬೇಕು, ಸಂಖ್ಯೆ ಕೊಡಬೇಕು. ನೀವು ಹುಟ್ಟಿದ್ದು ಡೇಟು, ಮಂತು ಏನಾದರೂ ಕೊಡ್ಬೋದು. 0305 ಹಾಕ್ತೀನಿ. ನೀವೇನು ಬೇಕಾದರೂ ಹಾಕ್ಕೊಳ್ಳಿ, ಅದನ್ನು ಯಾರಿಗೂ ಹೇಳಬಾರ್ದು. ಅದನ್ನು ಇವಾಗ ಯಾರಾದರೂ ತೊಗೊಂಡಿದ್ದಾರ ನೋಡೋಣ. Is not ಇದು ಸಿಗ್ತಾ ಇಲ್ಲ ನಮಗೆ, ಇದು ಇಲ್ವಂತೆ. ನಾವಿವಾಗ ಬೇರೆ ಹಾಕೋಣ. 24 11 ಇದನ್ನು ಹಾಕ್ತೀನಿ. ಇದು ಸಿಗುತ್ತಾ ನೋಡೋಣ. ನೋಡಿ, ಇದು ಇಲ್ಲ, ಇದು ಸಿಗ್ತಾ ಇಲ್ಲ ನಮಗೆ. ಇವಾಗ ಬೇರೆ ಹಾಕೋಣ. 007 ಇದನ್ನು ಹಾಕ್ತೀನಿ ಸುಮ್ಮನೆ. ಇದಿದೆ, ಇದು ಸಿಗ್ತಾ ಇದೆ ನಮಗೆ. ಇದನ್ನು ಇವಾಗ ಸೇವ್ ಅಂತ ಕೊಡಬೇಕು. ಎಲ್ಲ ಹ್ಯಾಂಡಲು ಒಬ್ರೊಬ್ರು ತೊಗೊಂಬಿಟ್ಟಿರ್ತಾರೆ, ಹಾಗಾಗಿ ನಮಗೆ ಸಿಗಲ್ಲ. ನೋಡಿ, ಇದು ನೇಮು ಚೇಂಜ್ ಆಯಿತು, ನಂದಿನಿ ವ್ಲಾಗ್ಸು. ಹ್ಯಾಂಡಲು ಇದು ಸೇವ್ ಆಯಿತು. ಇದು ನಿಮ್ಮ ಚಾನಲ್ದು ಲಿಂಕು, ಇದು ಡಿಸ್ಕ್ರಿಪ್ಷನ್ನು ಬರೆಯೋದು ಹೇಗೆ ಅಂತ ನೋಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನೀವೇನು ಬೇಕಾದರೂ ಬರಿಬೋದು, ನೀವು ಚಾನಲಲ್ಲಿ ಏನೇನು ಮಾಡ್ತೀರಾ ಅದನ್ನೆಲ್ಲ ಬರಿಬೋದು. ಇದು ನಂದು ಹೊಸ ಚಾನಲ್. ಇದರಲ್ಲಿ ನಾನು ದಿನ ಅಡುಗೆ, ಪ್ರಯಾಣ ಎಲ್ಲ ತೋರಿಸುತ್ತೇನೆ. ಸುಮ್ಮನೆ ನಾನಿಷ್ಟು ಬರೆದಿದ್ದೀನಿ. ಈ ಚಾನಲನ್ನು ನೋಡಿ ಸಪೋರ್ಟ್ ಮಾಡಿ. ಹೀಗೆ ಏನು ಬರೀತೀರೋ ನೀವು ಅದನ್ನು ಬರೆದು ಇಲ್ಲಿ ಸೇವ್ ಅಂತ ಕೊಡಬೇಕು. ನೋಡಿ, ಇಲ್ಲಿ ಸೇವ್ ಅಂತ ಕೊಡಬೇಕು. ಸೇವ್ ಆಯಿತು. ನೋಡಿ, ನೇಮ್ ಬರೆಯೋದು ತೋರಿಸ್ದೆ, ಹ್ಯಾಂಡಲ್ ಬರೆಯೋದು ತೋರಿಸ್ದೆ, ಚಾನಲ್ದು ಇದಾಯಿತು, ಡಿಸ್ಕ್ರಿಪ್ಷನ್ ಬರೆಯೋದು ತೋರಿಸ್ದೆ. ಈಗ ಇಲ್ಲಿ ಫೋಟೋ ಹಾಕೋದು ತೋರಿಸ್ತೀನಿ. ಈ ಫೋಟೋ ರೌಂಡ್ ಇರುತ್ತಲ್ಲ, ರೌಂಡ್ ಮೇಲೆ ಕ್ಲಿಕ್ ಮಾಡಬೇಕು. ರೌಂಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಗ್ಯಾಲ್ರಿ ಓಪನ್ ಆಗುತ್ತೆ. ನೋಡಿ, ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಈಗ ಸೆಲೆಕ್ಟ್ ಎಷ್ಟು ಬೇಕಷ್ಟು ಜೂಮ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ save as a profile picture ಇದ್ರ ಮೇಲೆ ಸೆಲೆಕ್ಟ್ ಮಾಡಿದ್ರೆ ಒಂದು ನಿಮಿಷ ಇರಿ, ವೆಯ್ಟ್ ಮಾಡಬೇಕು, ಬರುತ್ತೆ ಅದು.
ತುಂಬ ಈಸಿ ಇದೆ ನೋಡಿ, ಬಂತು ಅಲ್ವಾ? ಇಲ್ಲೊಂದು ಫೋಟೋ ಚಿಹ್ನೆ ಇದೆ ನೋಡಿ, ಇದು ಬ್ಯಾನರ್ ಮಾಡೋದು. ಬ್ಯಾನರ್ ಬೇಕು ಅಂದರೆ ನೀವು ಆಮೇಲೆ ಅದನ್ನು ನಾನು ನೆಕ್ಸ್ಟ್ ನೆಕ್ಸ್ಟ್ ಹೇಳ್ಕೊಡ್ತೀನಿ, ಅದೇನು ಇವಾಗ ಅರ್ಜೆಂಟ್ ಅವಶ್ಯಕತೆ ಇಲ್ಲ. ಈಗ ನಿಮ್ಮ ಚಾನಲ್ ರೆಡಿ ಆಯಿತು. ಈಗ ನೋಡಿ, ಇವಾಗ ವಾಪಸ್ ಹೋಗ್ಬಿಡೋಣ, ತಿರ್ಗಾ ಓಪನ್ ಮಾಡ್ಕೊಳ್ಳೋಣ. YouTube ಓಪನ್ ಮಾಡ್ಕೊಂಡ್ಮೇಲೆ ನೋಡಿ, ಇಲ್ಲಿ ಲಾಸ್ಟಲ್ಲಿ ಯು ಅನ್ನೋದ್ರಲ್ಲಿ ಇವಾಗ ನಿಮ್ಮ ಫೋಟೋ ಕಾಣಿಸುತ್ತೆ. ಮೊದಲು ಕಾಣಿಸ್ತಾ ಇರಲಿಲ್ಲ. ಇವಾಗ ನೋಡಿ, ಯು ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಚಾನಲ್ ಓಪನ್ ಆಯಿತು. ವ್ಯೂ ಚಾನಲ್ ನೋಡಿ, ಇದೆಲ್ಲ ಓಪನ್ ಆಯಿತು. ಮುಂದಕ್ಕೆ ನಾನು ಶಾರ್ಟ್ಸ್ ಹಾಕೋದು ಹೇಗೆ, ವೀಡಿಯೋ ಹಾಕೋದು ಹೇಗೆ ಎಲ್ಲ ಹೇಳ್ಕೊಡ್ತೀನಿ. ಇವಾಗ ನೀವೇನು ಮಾಡಬೇಕು, ಪ್ಲೇಸ್ಟೋರ್ಗೆ ಹೋಗಬೇಕು. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು YT studio ಅಂತ ಇರುತ್ತೆ, ತೋರಿಸ್ತೀನಿ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು YT studio ಅಂತ ಓಪನ್ ಮಾಡಿದ್ರೆ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ನಾನು ಓಪನ್ ಮಾಡ್ಕೊಂಬಿಟ್ಟಿದ್ದೀನಿ, ಹಾಗಾಗಿ ನನಗೆ ಸಿಗಲ್ಲ ಅದು. YT studio ಅಂತ ಹಾಕಿ, YT studio ಅಂತ ಹಾಕ್ತಾ ಇದ್ದಂಗೆ ಬಂದ್ಬಿಡುತ್ತೆ ನಿಮಗೆ YT studio. ನಾನು ಇವಾಗ ಆಗಲೇ ಓಪನ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಅದು ನನಗೆ ಸಿಗಲ್ಲ. ಓಪನ್ ಅಂತ ಅಂದರೆ ನನ್ನ YT studio open ಆಗುತ್ತೆ. ನೀವು ಈ YT studio ಒಂದು ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶಾರ್ಟ್ಸ್ ಹಾಕೋದು ಹೇಗೆ, ವೀಡಿಯೋ ಹಾಕೋದು ಹೇಗೆ ಪ್ರತಿಯೊಂದು ಹೇಳ್ಕೊಡ್ತೀನಿ ನಾನು. ಈಗ YT ಸ್ಟುಡಿಯೋದಲ್ಲಿ ನೀವು ಇನ್ನೊಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಇನ್ಶಾಟ್ ಅಂತ. ನಾನು ಅದರಲ್ಲೇ ವೀಡಿಯೋ ಎಲ್ಲ ಎಡಿಟ್ ಮಾಡ್ಕೊಳ್ಳೋದು, ಇನ್ಶಾಟ್ ಎಡಿಟರ್ ವೀಡಿಯೋ ನಾನು ಅದನ್ನು ಮಾಡ್ಕೊಂಡಿದ್ದೀನಿ ನೋಡಿ, ಅದನ್ನು ನಾನು ಮಾಡ್ಕೊಂಡಿದ್ದೀನಿ, ಹಾಗಾಗಿ ಅದು ನನಗೆ ಸಿಗಲ್ಲ. ನೋಡಿ, ಇದು ಇನ್ಶಾಟ್ ವೀಡಿಯೋ ಅಂತ ಇದೆಯಲ್ಲ, ಇದನ್ನು ನಾನು ಓಪನ್ ಮಾಡಿದ್ರೆ ನೋಡಿ, ಇದರಲ್ಲಿ ನಾನು ಎಡಿಟ್ ಮಾಡೋದು. ಮುಂದೆ ನಾನು ಎಡಿಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಷ್ಟಕ್ಕೆ ಸಾಕು. ಇಷ್ಟನ್ನು ಇವಾಗ ನೀವು ಕ್ಲೀನಾಗಿ ನೋಡಿಕೊಂಡು ನೀವು ವಿಡಿಯೋ ಚಾನಲ್ ಓಪನ್ ಮಾಡ್ಕೊಳ್ಬೋದು.
ನೋಡಿದ್ರಲ್ಲ ಇಷ್ಟೊತ್ತು. ಇನ್ನು ಯಾರ್ಯಾರೋ ಸಾವಿರಾರು ರೂಪಾಯಿ ಕೇಳಿದ್ರು ಅಂತೇಳಿ ನೀವು ಚಾನಲ್ ಓಪನ್ ಮಾಡಿಕೊಡೋದಕ್ಕೆಲ್ಲ ದುಡ್ಡು ಕೊಡಬೇಡಿ. ನಾನು ತುಂಬ ಸುಲಭವಾಗಿ ಅರ್ಥ ಆಗೋ ಥರ ಹೇಳ್ಕೊಡ್ತಾ ಇದ್ದೀನಿ. ನೋಡಿಕೊಂಡು ಚಾನಲ್ ಓಪನ್ ಮಾಡ್ಕೊಳ್ಳಿ. ಒಳ್ಳೆ ನೀವು ಕೆಲಸ ಬಿಟ್ಟು ಕಾರ್ಯ ಬಿಟ್ಟು YouTube ಮಾಡಬೇಡಿ. ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಇದು ಒಂದು ಸಪ್ರೇಟಾಗಂತ ಮಾಡ್ಕೊಳ್ಳಿ. ಇದರಲ್ಲಿ ಕ್ಲಿಕ್ ಆದಮೇಲೆ ಕೆಲಸ ಎಲ್ಲ ಬಿಟ್ಟು ನೀವು ಮಾಡೋದು ಕಲೀರಿ. ಈಗ ಸುಮ್ಮನೆ ಒಂದು ನೀವು ಫ್ಯಾಷನ್ ಅಂತ ಮಾಡಿ, ಅದು ಕ್ಲಿಕ್ ಆದಮೇಲೆ ನೀವು ಅದನ್ನ ಕಡೆ ಗಮನ ಕೊಡಿ. ನೋಡಿದ್ರಲ್ಲ ಚಾನಲ್ ಹೇಗೆ ಓಪನ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.